ಜಯ ಹೋಲ್ಸೇಲ್ ಸ್ಯಾರೀಸ್ ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ ಎಂಬತ್ತು ರೂಪಾಯಿಯಿಂದ ಹಿಡಿದು ಹತ್ತು ಸಾವಿರದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ cloth Bazaar, M G road, Raichur. Mobile number seven six one nine one six eight seven eight five ಹಾಗೂ nine zero one nine four three five nine double eight. ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಖಾಲಿ ಇರುವ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ಭರ್ತಿ ಮಾಡಬೇಕೆಂದು ಹೈದರಾಬಾದ್ ಕರ್ನಾಟಕ ಜನಾಂದೋಲನ ಕೇಂದ್ರ ಸಂಸ್ಥಾಪಕ ರಾಘವೇಂದ್ರ ಕುಷ್ಟಗಿ ಆಗ್ರಹಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರಿ ಪ್ರಾಥಮಿಕ ಶಾಲೆಗಳನ್ನು ಸಶಕ್ತಗೊಳಿಸಬೇಕಿದೆ. ಕರ್ನಾಟಕ ರಾಜ್ಯ ಸರ್ಕಾರ ಅನುಸರಿಸುತ್ತಿರುವ ಜನವಿರೋಧಿ ನೀತಿಯಿಂದ ಒಂದು ಪೀಳಿಗೆಯೇ ಶಿಕ್ಷಣದಿಂದ ವಂಚಿತಗೊಳಗಾಗುವ ದುರಂತ ಎದುರಾಗಿದೆ. ಅಹಿಂದ ನಾಯಕ ಎನಿಸಿಕೊಂಡಿರುವ ಸಿದ್ದರಾಮಯ್ಯನವರು ಇನ್ನಾರು ತಿಂಗಳಲ್ಲಿ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡದಿದ್ದರೆ ದೊಡ್ಡ ಮಟ್ಟದ ಜನಾಂದೋಲನವನ್ನು ರೂಪಿಸಲಾಗುವುದು ಎಂದು ಎಚ್ಚರಿಸಿದರು.
ಸಮಾಜದ ಗಮನ ಸೆಳೆಯುವಂಥ ಪ್ರಯತ್ನವನ್ನು ವಿಶೇಷವಾಗಿ ನಾಳೆ ದಿವಸ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಯಚೂರು ಜಿಲ್ಲೆಗೆ ಹಟ್ಟಿಗೆ ಬರ್ತಿರೋ ಸಂದರ್ಭದಲ್ಲಿ ಅವರ ಗಮನಕ್ಕೆ ಈ ವಿಷಯ ಬರಲಿ ಅನ್ನೋ ಕಾರಣದಿಂದ ಇವತ್ತು ಮಾಧ್ಯಮಗೋಷ್ಠಿಯನ್ನು ನಾನು ಮಾಡ್ತಾ ಇದ್ದೇನೆ.
ಬಹಳ ವಿಷಾದದಿಂದ ಹೇಳೋ ಪ್ರಶ್ನೆ ಏನಂದರೆ, ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಅವರ ಮೇಲೆ ಅಪಾರ ಗೌರವ ಇಟ್ಕೊಂಡು ನಾನು ಒಂದೆರಡು ಮಾತುಗಳನ್ನು ಹೇಳಬೇಕು. ದೇವರಾಜ ಅರಸು ತರುವಾಯ ಹಿಂದುಳಿದ ವರ್ಗಗಳ ಒಂದು ಹರಿಕಾರ ಅವರು. ಅಹಿಂದಂತೇನಿದೆ, ಅಲ್ಪಸಂಖ್ಯಾತ ದಲಿತ ಮತ್ತು ಹಿಂದುಳಿದ ವರ್ಗದ ಹಿತಾಸಕ್ತಿಯ ಒಂದು ಗಟ್ಟಿ ಕಾಳು ಸಿದ್ದರಾಮಯ್ಯ ಅವರಿಂದ ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದೆ ಸಮಾಜ, ಈ ರಾಜ್ಯ ಅಂತ. ಅವರೇ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಇಡೀ ಕರ್ನಾಟಕದ, ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕದ ಅಹಿಂದ್ ವರ್ಗದ ಮಕ್ಕಳಿಗೆ, ಪಾಲಕರಿಗೆ ಘನಘೋರ ಅನ್ಯಾಯ ಆಗಿದ್ದನ್ನು ಈ ಮೂಲಕ ತಮ್ಮ ಗಮನಕ್ಕೆ ತರ್ತಾ ಇದ್ದಾರೆ. ನಮ್ಮ ಹಿಂದುಳಿದ ಭಾಗದ ಹಿಂದುಳಿದ ವರ್ಗ ಜನಜಾತಿಯ ದಲಿತ ಅಲ್ಪಸಂಖ್ಯಾತ ಜನಜಾತಿಯ ಬಡ ಮಕ್ಕಳು ಹೋಗೋದು ಸರ್ಕಾರಿ ಪ್ರಾಥಮಿಕ ಶಾಲೆ, ಮಾಧ್ಯಮಿಕ ಶಾಲೆ, ಹೈಸ್ಕೂಲ್ಗಳು. ಇವತ್ತ ಕರ್ನಾಟಕದೊಳಗೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗುವ ಸಂದರ್ಭದಲ್ಲಿ ಇಪ್ಪತ್ತು ಸಾವಿರ ಶಿಕ್ಷಕ ಹುದ್ದೆಗಳು ಖಾಲಿ ಇದ್ವು. ಸಿದ್ದರಾಮಯ್ಯ ಅವರು ನಾವೇ ನಿರೀಕ್ಷೆ ಮಾಡಿದ್ವಿ, ಸಿದ್ದರಾಮಯ್ಯ ಬಂದರು ಇಪ್ಪತ್ತು ಸಾವಿರ ಹುದ್ದೆಗಳನ್ನು ತುಂಬ್ತಾರೆ ಅಂತ ನಾವು ಲೆಕ್ಕ ಹಾಕಿದ್ವಿ. ವ್ಯತಿರಿಕ್ತವಾಗಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ ಮೇಲೆ ಇಪ್ಪತ್ತು ಸಾವಿರ ಇದ್ದದ್ದು ಇವತ್ತು ಐವತ್ತ್ಮೂರು ಸಾವಿರವರೆ ಸಾವಿರ ಐವತ್ತ್ಮೂರು ಸಾವಿರ ಶಿಕ್ಷಕ ಹುದ್ದೆಗಳು ಖಾಲಿಯಾಗಿದೆ. ಇನ್ನು ಆರು ತಿಂಗಳಿಗೆ ರಿಟೈರ್ ಆಗ್ತಕ್ಕಂಥ ಟೀಚರ್ಸನ್ನ ಲೆಕ್ಕ ಹಾಕಿದರೆ ಇವತ್ತಿನ ದಿವಸ ಅರವತ್ತು ಸಾವಿರ ಶಿಕ್ಷಕರು ರಾಜ್ಯದೊಳಗೆ ಇಲ್ಲ, ಕೊರತೆ ಇದೆ. ಇಂಥ ಅರವತ್ತು ಸಾವಿರ ಶಿಕ್ಷಕರು ಇಲ್ಲದೆ ಇರ್ತಕ್ಕಂಥ ಒಂದು ರಾಜ್ಯವನ್ನು ಇಟ್ಕೊಂಡು ಆ ಅರವತ್ತು ಸಾವಿರ ಶಾಲೆಗೆ ಹೋಗ್ತಾ ಶಿಕ್ಷಕರು ಯಾರು ಕಳಿಸ್ಬೇಕಾಗಿತ್ತು? ಯಾರೋ ದೇಸಾಯಿ, ಎಂ ಪಿಗಳು, ಎಮ್ ಎಲ್ ಎಗಳು, ಪುಡಾರಿಗಳು, ಇಂಜಿನಿಯರ್ಗಳು, ಆಫೀಸರ್ಗಳ ಮಕ್ಕಳಲ್ಲ. ಅಲ್ಲಿ ಓದ್ತಿರೋರು ದೇಶಪಾಂಡೆ, ಕುಲಕರ್ಣಿ, ಶಾನುಭೋಗರ ಮಕ್ಕಳಲ್ಲ. ಅಲ್ಲಿ ಓದ್ತಿರೋರು ಅತ್ಯಂತ ಕೆಳ ಲೋವರ್ ಡೆಪ್ತಿನ ಮಕ್ಕಳು ಏನು ಓದ್ತಾರೆ. ಅವರ ಪ್ರಾಥಮಿಕ ಶಿಕ್ಷಣಕ್ಕೆ ಇವತ್ತು ಘನಘೋರ ಅನ್ಯಾಯ ಸಿದ್ದರಾಮಯ್ಯ ಅವರ ಸಂದರ್ಭದಲ್ಲಿ ಆಗ್ತಿರೋದು ನಮಗೆ ಬಹಳ ಆತಂಕ ಮತ್ತು ನೋವನ್ನು ತಂದಿದೆ ಅನ್ನೋ ಮಾತನ್ನು. ಈ ಅರವತ್ತು ಸಾವಿರ ಏನು ಖಾಲಿ ಆಗ್ತವೆ, ವೆಕೆಂಟ್ ಅವ, ಅದರೊಳಗೆ ಅರ್ಧಕ್ಕರ್ಧ ಹೈದರಾಬಾದ್ ಕರ್ನಾಟಕದ ವ್ಯಾಪ್ತಿಯ ಆರು ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಶಿಕ್ಷಕರ ಕೊರತೆಯನ್ನು ನಾವು ಅನುಭವಿಸ್ತೇವೆ. ಹೀಗಾಗಿಯೇ ರಾಜ್ಯದೊಳಗೆ ದಕ್ಷಿಣ ಕನ್ನಡ ತೊಂಬತ್ತೆಂಟು percent average S L C pass result ಇದ್ದರೆ ನಮ್ಮ ಯಾದಗಿರಿ ನಲವತ್ತೆರಡು ಪರ್ಸೆಂಟ್, ಡಬಲ್ಗಿಂತ ಹೆಚ್ಚು. ರಾಯಚೂರು ನಲವತ್ತೈದು ಪರ್ಸೆಂಟು. ಕೊನೆ ಆರು ಸ್ಥಾನಗಳೇನಿವೆ ಎಸ್ ಎಲ್ ಸಿ ರಿಸಲ್ಟ್ನಲ್ಲಿ ನಮ್ಮ ಹೈದರಾಬಾದ್ ಕರ್ನಾಟಕದವೇ ಆಗಿವೆ. ಗಾಯದ ಮೇಲೆ ಬರೆ ಎಳೆದಂತೆ ನಮ್ಮ ಸರ್ಕಾರ ಮತ್ತೊಂದು ಘನಘೋರ ನಿರ್ಧಾರವನ್ನು ತೆಗೆದುಕೊಂಡಿದೆ. ಅದು ಅಂದರೆ ಆರು ಸಾವಿರ ಕನ್ನಡ ಶಾಲೆಗಳನ್ನು ಮುಚ್ಚುವ ಹುನ್ನಾರ. ಆರು ಸಾವಿರ ಕನ್ನಡ ಶಾಲೆಗಳನ್ನು ಮುಚ್ಚಿದರೆ ಎಲ್ಲಿ ಹೋಗ್ಬೇಕ್ರಿ ಜನ? ಮೊದಲೆಲ್ಲ ಅಣ್ಣಾರಾವ್ ಗಣಮುಖಿ ಅಂತ ಮೊದಲು ಮೊದಲು ನಮ್ಮಲ್ಲಿ ಶಿಕ್ಷಣ ಮಂತ್ರಿಗಳಾಗಿದ್ದರು. ಗೋವಿಂದೇಗೌಡರ ಕಾಲಕ್ಕಾದಷ್ಟು ಶಿಕ್ಷಕರ ನೇಮಕಾತಿ ಯಾವ ಟೈಮ್ನಲ್ಲಿಯೂ ಆಗಿಲ್ಲ. ಉತ್ತರ ಕರ್ನಾಟಕದ ಶಿಕ್ಷಣದ ಹರಿಕಾರ ಅಂಥೇಳಿ ನಾವು ಎಸ್ ಆರ್ ಕಂಠಿಯವ್ರನ್ನ ನೆನಪು ಮಾಡ್ಕೋತೀವಿ. ಇವತ್ತ ಸನ್ಮಾನ್ಯ ಬಂಗಾರಪ್ಪ ಅವರ ಮಗ, ಅವ್ರ ಹೆಸರೇನು, ಮಧು ಬಂಗಾರಪ್ಪ ಅವ್ರನ್ನ ಅವ್ರು ಕೂಡಿಸಿದ್ದಾರೆ. ಇವತ್ತು ಈ ಪರಿಸ್ಥಿತಿ ಇದೆ. ಹೀಗಾದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಒಂದು ಮೊನ್ನೆ ನಡೆದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಇದರೊಳಗೆ, ಅದಕ್ಕಿಂತ ಮುಂಚೆ ಒಂದು ಪಾಯಿಂಟನ್ನು ಹೇಳಿಬಿಡ್ತೇನೆ. ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಒಂಬತ್ತು ಸಾವಿರಕ್ಕಿಂತ ಹೆಚ್ಚು ಸೈನ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಟೀಚರ್ಗಳಿಲ್ಲ. ಮತ್ತು ನಮ್ಮ ಶಾಲೆ ಒಳಗೆ ಸೈನ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಟೀಚರ್ ಇಲ್ಲ ಅಂದರೆ ನಮ್ಮವ್ರಿಗೆ ಎಂಬತ್ತು ಪರ್ಸೆಂಟ್ ಇಂಜಿನಿಯರಿಂಗು ಮೆಡಿಕಲ್ ಸೀಟು ತೊಗೊಂಬೋದು ಹೆಂಗೆ ಅವರು? ಹತ್ತು ವರ್ಷಕ್ಕಿಂತ ಹೆಚ್ಚು ದೀರ್ಘಾವಧಿ ದೀ ದೊಡ್ಡ ಹೋರಾಟ ಮಾಡಿ ತ್ರೀ ಸೆವೆಂಟಿ ಒನ್ ಏನು ತಂದೀವಿ ನಾವು, ಅದು ವಿಫಲ ಆಗ್ತಾ ಇದೆ ಈ ಕಾರಣದಿಂದ. ಮೊನ್ನೆ ನಡೆದ ಈ ಎಸ್ ಎಲ್ ಸಿ ಇದರೊಳಗೆ ಒಂದು ಲಕ್ಷ ಅರವತ್ತೇಳು ಸಾವಿರದ ಎರಡುನೂರ ತೊಂಬತ್ತಾರು ಜನ ಪರೀಕ್ಷಾ ಕೊಟ್ಟರೆ ಅದರಲ್ಲಿ ಎಪ್ಪತ್ತೇಳು ಸಾವಿರದ ಏಳ್ನೂರ ಇಪ್ಪತ್ತೇಳು ವಿದ್ಯಾರ್ಥಿಗಳು ಫೇಲ್ ಆಗಿದ್ರು. ಈ ವಿದ್ಯಾರ್ಥಿಗಳು ಫೇಲ್ ಆಗೋದ್ರಿಂದ ಪಿ ಯು ಸಿ ಕಾಲೇಜುಗಳು ಬಂದಾಗಲಿಕ್ಕೆ ಯಾಕಂದರೆ ಅಡ್ಮಿಷನ್ ಇಲ್ಲ. ಮಂಗಳವಾರಪೇಟೆ ಜೂನಿಯರ್ ಕಾಲೇಜಿನೊಳಗೆ ಸೆಕೆಂಡ್ ಇಯರ್ನಲ್ಲಿ ಆರು ಜನ ಮಕ್ಕಳು, ಫಸ್ಟ್ ಇಯರ್ನಲ್ಲಿ ಮೂರು ಅಡ್ಮಿಷನ್ ಆಗಿದೆ. ಇದಕ್ಕೆಲ್ಲ ಕಾರಣ ಪ್ರಾಥಮಿಕ ಶಿಕ್ಷಣ ಒಂದು ಘನಘೋರ ಅನ್ಯಾಯ ಆಗ್ತಿರೋದ್ರಿಂದ ಇವತ್ತಿನ ದಿವಸ ನಾವು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಈ ಮಾತನ್ನು ಹೇಳ್ತಾ ಇದ್ದೇವೆ. ಇನ್ನು ಮೊಬೈಲ್ ಐದುನೂರ ಅರವತ್ತು ಏಕೋಪಾಧ್ಯಾಯ ಶಿಕ್ಷಕ ಶಾಲೆಗಳಿದಾವೆ, ಐದುನೂರ ಹದಿಮೂರು.
ನಿಂದಿರ್ಬೇಡ್ರಿ
ಆಮೇಲೆ ಒಂದು ಸಾವಿರದ ನಲವತ್ತು ಪ್ರೌಢಶಾಲಾ ಶಿಕ್ಷಕರ ಕೊರತೆ ನಮ್ಮ ಜಿಲ್ಲೆಯಲ್ಲಿದೆ. ಆಮೇಲೆ ರೈ ಪ್ರಾಥಮಿಕ ಶಾಲೆ ಒಳಗೆ ಮೂರು ಸಾವಿರದ ಏಳ್ನೂರ ತೊಂಬತ್ತೆರಡು ವಿದ್ಯಾರ್ಥಿಗಳು. ಇವೆಲ್ಲ ಅಥೆಂಟಿಕ್ ಆಗಿರ್ತಕ್ಕಂಥ ಡಿಪಾರ್ಟ್ಮೆಂಟ್ ದಾಖಲೆಗಳನ್ನು ತಗೊಂಡು ನಿಮ್ಮ ಮುಂದೆ ಹೇಳಲಿಕ್ಕತ್ತೀನಿ. ಅದಕ್ಕೆ ಕೊನೆಯದಾಗಿ ನಾಳೆ ಸಿದ್ದರಾಮಯ್ಯ ಅವರು ನಮ್ಮ ಜಿಲ್ಲೆಗೆ ಬರ್ತಾ ಇದ್ದಾರೆ. ಆರು ತಿಂಗಳಲ್ಲಿ ನೀವು ಯಾವುದೇ ನೆವ ಹೇಳಲಾರ್ದೆ ಹೈದರಾಬಾದ್ ಕರ್ನಾಟಕ ಭಾಗದ ಸಮಸ್ತ ಶಿಕ್ಷಕ ನೇಮಕಾತಿಯನ್ನು ಪೂರ್ಣಗೊಳಿಸಿದರೆ ನಿಮಗೇನು ಕೀರ್ತಿ ಇದೆ, ಹಿಂದುಳಿದ ವರ್ಗದ ಅಧಿಕಾರ, ದೇವರಾಜ ಅರಸರ ತರುವಾಯ ಒಂದು ದೊಡ್ಡ ವ್ಯಕ್ತಿತ್ವ, ಅಹಿಂದದ ಒಂದು ಮಹಾನ್ ನಾಯಕ ಅಂಥೇಳಿ ಆ ಬಿರುದುಗಳನ್ನು ಇನ್ನು ಮುಂದೆ ನೀವು ಹಾಕೋಬಾರ್ದು, ಅವನು ಕೈ ಬಿಟ್ಬಿಡ್ಬೇಕು. ಒಂದು ವೇಳೆ ನೀವು ಹಾಗೆ ನಿಜ ಇದ್ದರೆ ನೀವೇನಂದ್ರೆ ನಿಮ್ಮ ಬಿರುದನ್ನು ರಕ್ಷಿಸಿಕೊಳ್ಳಿ, ನಿಮ್ಮ ಕೀರ್ತಿಯನ್ನು ರಕ್ಷಿಸಿಕೊಳ್ಳಿ. ನೀವು ಹಿಂದುಳಿದ ವರ್ಗದ ಹರಿಕಾರ ಅನ್ನೋದು ಒಂದು ಇದೇನಿದೆ, ಅದು ನಮ್ಗೆ ಹೆಮ್ಮೆ ತರುವಂತೆ ನೀವು ನಡ್ಕೊಂಡು ನಮ್ಮ ಭಾಗದ ಎಲ್ಲ ಶಿಕ್ಷಕ ಹುದ್ದೆಗಳನ್ನು ನೇಮಕಾತಿ ಮಾಡಿರಿ. ಮಾಡಲಿಲ್ಲ ಆರು ತಿಂಗಳ ಅವಧಿಯೊಳಗಂದ್ರೆ ತ್ರೀ ಸೆವೆಂಟಿ ಒನ್ ಜೆ ಸಂದರ್ಭದಲ್ಲಿ ಒಂದು ದೀರ್ಘಕಾಲೀನ ಹೋರಾಟ ಮಾಡಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನು ಬಗ್ಗಿಸಿ ಸಂವಿಧಾನಕ್ಕೆ ತಿದ್ದುಪಡಿ ತರುವಾಗ ಯಾವ ಥರದ ಒಂದು ಧೀರೋದಾತ್ತ ಹೋರಾಟ ಆಯಿತು, ರಾಜಿರಹಿತ ಹೋರಾಟ ಆಯಿತು. ಆ ಥರದ ಹೋರಾಟವನ್ನು ನಾವು ಖಂಡಿತ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ. ಸಣ್ಣ ಹೋರಾಟಗಳಿಗೆ ಮತ್ತು ಜನರ ಒತ್ತಡಗಳಿಗೆ ಈ ಸರ್ಕಾರ ಮನೀತಾ ಇಲ್ಲ. ನನ್ನ ಪಕ್ಕದಲ್ಲಿ ಗುರುರಾಜ್ ಎಲ್ಲಿ ಕೂತ್ಕೊಂಡಿದ್ದಾನೆ, ಗುರುರಾಜ್ ಅವರು ಇಲ್ಲಿ ಕೂತ್ಕೊಂಡಿದ್ದಾರೆ. ನಮ್ಮ ಗ್ರಾಮೀಣ ಕೂಲಿಕಾರ ಸಂಘದ ಮಹಿಳೆಯರು ಎರಡು ಸಾವಿರ ಜನ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಗ.
ಈ ಸಂದರ್ಭದಲ್ಲಿ ಡಾಕ್ಟರ್ ಶಾರದಾ ಹುಲಿನಾಯಕ್, ಬಸವರಾಜ್, ಜಾನ್ ವೆಸ್ಲಿ ಸೇರಿದಂತೆ ಇತರರಿದ್ದರು.